Hi friends, welcome back to my YouTube channel Kavana lifestyle vlogs in Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತು ನನ್ನ Saree collection ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಪಟ ಪಟ ಅಂತ ನನ್ನ ಹತ್ರ ಯಾವ್ಯಾವ ಸ್ಯಾರಿದು ಡಿಸೈನ್ ಇದೆ ಮತ್ತು ಫೈವ್ ತೌಸಂಡ್ ಒಳಗಡೆನೇ ನಾನು ಸ್ಯಾರಿನ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ಇವತ್ತು. ನೋಡೋಣ ಬನ್ನಿ, ಇವಾಗ ಯಾವ್ದ್ಯಾವ್ದಿದೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟ ಪಟ ಅಂತ ತೋರಿಸ್ಬಿಡ್ತೀನಿ. ಫಸ್ಟಿಗೆ ಸ್ವಲ್ಪ ಗ್ರ್ಯಾಂಡ್ ಲುಕ್ಕಲ್ಲಿ ಫ್ಯಾನ್ಸಿ ಸೀರೆನ ತೋರಿಸ್ಬಿಡ್ತೀನಿ ನಾನು. ಈ ಸೀರೆ ಈ ಸೀರೆ ಆರೆಂಜ್ ವಿತ್ ಗೋಲ್ಡ್ ಕಲರಲ್ಲಿ ಬರುತ್ತೆ. ಇದು ನನ್ನ ಮದುವೆ ನನ್ನ ಮದುವೆ ಆದಮೇಲೆ ನನ್ನ ನಮ್ಮ ಮನೆಯವ್ರು ಕೊಡಿಸಿರುವಂಥ ಸೀರೆ ಇದು. ತುಂಬಾ ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಅವಾಗೆಲ್ಲ ಗೊತ್ತಲ್ವಾ ಹೆಂಗೆ ಹೊಲಿಸಿರ್ತೀವಿ ಅಂತ. ನಾಲ್ಕು ಐದು ವರ್ಷದ ಹಿಂದೆ ಹೊಲಿಸಿರುವಂಥ ಬ್ಲೌಸ್ ಇದು. ಸಿಂಪಲ್ ಆಗಿಯೇ ಹೊಲಿಸಿರುವಂಥ ಬ್ಲೌಸು. ಹಾಗಾಗಿ ಜಾಸ್ತಿ ಡಿಸೈನು ಆ ಥರ ಎಲ್ಲ ಹೊಲಿಸಿಲ್ಲ. ಮೊದಲೇ ಇದರಲ್ಲಿ ಹೆವಿ ವರ್ಕ್ ಇರೋದ್ರಿಂದ ಸಿಂಪಲಾಗಿ ಹೊಲ್ಸೋಣ ಅಂತ ಇದಕ್ಕೆ ಯಾವುದೇ ಡಿಸೈನ್ ಮಾಡಿಸ್ದೇನೆ ಹೊಲಿಸಿದ್ದೀನಿ. ಈ ಥರ ಇದೆ ಬ್ಯಾಕ್ ಬ್ಯಾಕ್ ಈ ಥರ, ಫ್ರಂಟ್ ಈ ಥರ. ಇಲ್ಲಿ ಒಂದು ಇದೇನು ಸ್ಯಾರಿದು ಆರೆಂಜ್ ಕಲರ್ ಇದೆ ಅಲ್ವಾ, ಇದನ್ನು ಇಲ್ಲಿ ಪೈಪಿಂಗ್ ಮಾಡಿಸಿದ್ದೀನಿ ಅಷ್ಟೇ. ಇಲ್ಲಿ ಪೈಪಿಂಗ್ ಮಾಡಿಸಿ ಇದು ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಾರ್ಮಲಾಗಿ ಹೊಲಿಸಿದ್ದೀನಿ ಬ್ಲೌಸೆಲ್ಲ. ಸ್ಯಾರಿ ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಫುಲ್ಲು ಸೀರೆ ಸೇಮ್ ಸೀರೆ, ಇದೆಲ್ಲ ಫುಲ್ಲು ಇದು ವರ್ಕ್ ಬರುತ್ತೆ. ಹಾಗಾಗಿ ಫುಲ್ ಸೀರೆ ಓಪನ್ ಮಾಡೋಕ್ಕೆ ಹೋಗ್ತಿಲ್ಲ ನಾನು. ಫುಲ್ ಸೀರೆ ಇದೇ ಥರ ಬರೋದ್ರಿಂದ ಸೇಮ್ ಹಾಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ಇದು. ಈ ಸೀರೆ ಆನ್ಲೈನಲ್ಲಿ ತಗೊಂಡಿದ್ರಂಥ ಸೀರೆ ನಾನು.
ಈ ಸ್ಯಾರಿನ ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ದಿಶಾ ಫ್ಯಾಷನ್ ಅಂತ ಒಂದು ಶಾಪ್ ಇದೆಯಲ್ವ, ಆ ಶಾಪಿಂದ ಪರ್ಚೇಸ್ ಮಾಡಿದ್ದು ಆನ್ಲೈನಲ್ಲಿ. ತ್ರೀ ತೌಸಂಡ್ ಕೊಟ್ಟು ನಾನು ಶಾಪ್ ಮಾಡಿದ್ದು.
ಬಟ್ ಚೆನ್ನಾಗಿದೆ. ಇದು ತ್ರೀ ತೌಸಂಡ್ ಏನೋ ಕೊಟ್ಟು ತಗೊಂಡಿದ್ದು ಆನ್ಲೈನಲ್ಲಿ. ಶಾಪಲ್ಲಿ ತಗೊಂಡಿದ್ದು ನಾನು ಸೀರೆ, ಆನ್ಲೈನ್ ಆನ್ಲೈನ್ ಆರ್ಡರ್ ಮಾಡಿದ್ದು. ಸೊ ಚೆನ್ನಾಗಿದೆ ಇದು. ಇಲ್ಲಿ ಆನೆ ಡಿಸೈನು, ಇದಕ್ಕೆ ಸೀ ಸೀರೆಗೆ ಏನಂತಾರ ಗೊತ್ತಿಲ್ಲ, ಚೆನ್ನಾಗಿದೆ. ಫುಲ್ಲು ಸೀರೆ ಹಾಗೆ ಬರೋದ್ರಿಂದ ಈ ಸೀರೆ ಒಂದ್ಸಲನೂ ಹಾಕೊಂಡಿಲ್ಲ ನಾನು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದ್ರ ಬ್ಲೌಸ್ ತೋರಿಸ್ತೀನಿ. ಫುಲ್ ಸೀರೆ ಇದೆ, orange with maroon colour blouse ಈ ಥರ ಬರುತ್ತೆ. ರೆಡ್ಡು ಅಲ್ಲ, ಮತ್ತು ಆ ಕಡೆ ಮರೂನು ಅಲ್ಲ, ಬ್ರೌನು ಅಲ್ಲ, ಆ ಥರ ಬರುತ್ತೆ. ಈ ಇದು ನಾರ್ಮಲ್ ಯು ಶೇಪ್ ಇಟ್ಟು ಇಡ್ಸಿದ್ದೀನಿ ಇಲ್ಲಿ. ಮತ್ತು ಇದ್ರ ಟ್ಯಾಗ್, ಇದು ಸಿ ಬ್ಲೌಸಿಂದು ಬಟ್ಟೆ ಅಂತ ಇದು ಟ್ಯಾಗ್ ಮಾತ್ರ ಸೀರೆದೇ ಕಟ್ ಕಟ್ ಮಾಡಿ ಇಡ್ಸಿದ್ದೀನಿ. ಇಲ್ಲಿ ಸ್ಲೀವ್ ನಾರ್ಮಲ್ ಪ್ಲಿಟ್ಸ್ ಥರ ಇಡ್ಸಿದ್ದೀನಿ. ಫೈನಲಿ ಈ ಥರ ಲುಕ್ ಬರುತ್ತೆ ಸೀರೆ. ಫ್ರಂಟು ಅಷ್ಟೇ, ಎಲ್ಲ ನಾರ್ಮಲಾಗಿ ವರ್ಕ್ ಗಿರ್ಕ್ ಏನೂ ಮಾಡಿಸಿಲ್ಲ ನಾನು, ನಾರ್ಮಲಾಗಿ ಹೊಲಿಸಿರೋದು. ಇದು ಬಂದುಬಿಟ್ಟು ಹೆವಿ ಅಂದರೆ ಒಂದು ಐದು ಕೆ ಜಿ ಏನೋ ಇರ್ಬೋದು ಈ ಸೀರೆ. ಅರ್ಧ ರೇಷ್ಮೆ ಅರ್ಧ ಫ್ಯಾನ್ಸಿ. ಏನಂದರೆ ತೋರಿಸ್ತೀನಿ ನಾನು. ಇಲ್ಲಿದೆಯಲ್ವ ಅರ್ಧ ಸೀರೆ ಈ ಥರ ಬರುತ್ತೆ, ಈ ಥರ ಇದು ಪ್ಯಾರೆಟ್ ಗ್ರೀನ್ ಕಲರ್. ಇದು ವಿಡಿಯೋದಲ್ಲಿ ಲೈಟಾಗಿ ಕಾಣಿಸ್ತಿರ್ಬೋದು, ಆದರೆ ರಿಯಲ್ ಆಗಿ ತುಂಬ ಚೆನ್ನಾಗಿದೆ. ಅಂದರೆ ಹೆವಿ ಇದೆ ಇದು, ತುಂಬಾ ಹೆವಿ ಇದೆ. ಒಂದು ಐದರಿಂದ ಆರು ಕೆ ಜಿ ಈ ಸೀರೆನೇ ಬರ್ಬೋದು, ಅಷ್ಟು ವರ್ಕ್ ಇದೆ ಇದು, ಸ್ಟೋನ್ ವರ್ಕು. ಇದು ತಗೊಂಡು ನಾಲ್ಕು ವರ್ಷ ನಾಲ್ಕು ವರ್ಷ ಅಂತೂ ಒಂದು ಸಲನೂ ಹಾಕೊಂಡು, ಯಾಕಂದರೆ ಇಷ್ಟು ಹೆವಿ ವರ್ಕ್ ಇರೋ ಸೀರೆ ನನಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ ನನ್ನ ಮದುವೆ ಟೈಮಲ್ಲಿ. ಬಟ್ ಇವಾಗ ಅಷ್ಟು ಯಾಕಾದರೂ ತಗೊಂಡು ಅಂತ ಅನಿಸುತ್ತೆ. ಬಟ್ ಯಾವಾಗಾದರೂ ಹಾಕೊಂಡ್ರು ಚೆನ್ನಾಗಿರುತ್ತೆ. ಇದರಲ್ಲಿ ಲೆಹೆಂಗಾ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ. ಇದು ಫುಲ್ ವರ್ಕು, ಈ ಥರ ಏನು ಮ್ಯಾಂಗೋ ಡಿಸೈನ್ ಬರುತ್ತಲ್ವ, ಇದೇ ಥರ ಮ್ಯಾಂಗೋ ಡಿಸೈನ್ ಬರುತ್ತೆ ನಾರ್ಮಲಾಗಿ. ಈ ಕಡೆ ಅಂದರೆ ಇದು ಅರ್ಧ ಅರ್ಧ ವರ್ಕ್ ಇದೆ, ಅರ್ಧ ಪ್ಲೇನ್ ರೇಷ್ಮೆ ಥರ ಇದೆ ಇದು. ಆ ಕಡೆ ಫ್ಯಾನ್ಸಿ ಸೀರೆನೂ ಅಲ್ಲ, ಈ ಕಡೆ ರೇಷ್ಮೆ ಸೀರೆನೂ ಅಲ್ಲ, ಆ ಥರ ಇದೆ ಇದು. ಇದ್ರ ಕಾಸ್ಟ್ ಬಂದುಬಿಟ್ಟು ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡು ಎಷ್ಟೋ ಇರಬೇಕು ಅವಾಗ ತಗೊಂಡಿದ್ದು, ಅಷ್ಟಾಗಿ ನೆನಪಿಲ್ಲ. ಒಟ್ಟು ಫೋರ್ ತೌಸಂಡ್ ಮೇಲೆ ಇದೆ. ಒಂದು ಸೀರೆ ಇದು ಯಾವಾಗ ಹಾಕೋಣಕ್ಕೆ ನಮಗೆ ಟೈಮ್ ಕೊಡುತ್ತೋ ನೋಡೋಣ. ಬ್ಲೌಸ್ ಬಂದುಬಿಟ್ಟು ಇದ್ರದ್ದೇ ಇದು ಬ್ಲೌಸು ನಾರ್ಮಲಾಗಿ ಇಲ್ಲಿ ಬೋಟ್ ನೆಕ್ ಇಡಿಸಿ ಮಾಡಿಸಿರುವಂಥದ್ದು. ಇದು ಸೀರೆಗೆ ಏನು ಬಾರ್ಡ್ರ್ ಬಂದಿದೆ, ಈ ಬಾರ್ಡ್ರನ್ನ ಇಲ್ಲಿ ಇಡ್ಸಿರೋದು. ಇದು ಸೀರೆನೇ ಮೊದಲು ಈ ಹೆವಿ ಡಿಸೈನ್ ಇರೋದ್ರಿಂದ ಸಿಂಪಲಾಗಿ ಹೊಲಿಸಿದ್ದೀನಿ. ಅವಾಗೆಲ್ಲ ಹೆಂಗೆ ಹೊಲಿಸ್ಬೇಕು ಅಂತಲೂ ಗೊತ್ತಿರಲಿಲ್ಲ ನಮಗೆ, ಹಾಗಾಗಿ ಸಿಂಪಲಾಗಿ ಹಿಂದ್ಗಡೆ ಬೋಟ್ ನೆಕ್ ಇಟ್ಟು ಇಲ್ಲಿ ಉಕ್ ಉಕ್ ಥರ ಹಾಕೋದು ಇದು ಮಾಡಿ ಬ್ಲೌಸ್ನ ಹೊಲ ಸ್ಟಿಚ್ ಮಾಡಿಸಿದ್ದೀನಿ. ಚೆನ್ನಾಗಿ ಹೊಲಿದಿದ್ದಾರೆ. ಆದರೆ ಈ ಬ್ಲೌಸ್ ನನಗೆ ಇವಾಗ ಆಗಲ್ಲ, ಸ್ವಲ್ಪ ದಪ್ಪ ಆಗಿರೋದ್ರಿಂದ ಈಗ ಈ ಬ್ಲೌಸ್ ಇವಾಗ ನನಗೆ ಆಗಲ್ಲ. ಇದೊಂದು ಇದು ರೀಸೆಂಟಾಗಿ ಹಾಕ್ಕೊಂಡಿರುವಂಥ ಸೀರೆ ಇದು. ನೀವು ನನ್ನ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಮೊನ್ನೆ ನನ್ನ ತಂಗಿ ಫಂಕ್ಷನಲ್ಲಿ ಹಾಕ್ಕೊಂಡಿದ್ದಂಥ ಸೀರೆ. ಇದೇನು ಜಾಸ್ತಿ ರೇಂಜ್ ಇಲ್ಲ, ಒಂದು ಟೂ ತೌಸಂಡು ಎಷ್ಟೋ ಇರಬೇಕು, ಮರ್ತೋಗ್ಬಿಟ್ಟಿದೆ ನನಗೆ. ಇದು ತುಂಬ ಚೆನ್ನಾಗಿದೆ. ಆ ಕಡೆ ಇದು ಕನಕಾಂಬ್ರ ಕಲರು ಅಲ್ಲ, ಪಿಂಕ್ ಕಲರು ಅಲ್ಲ, ಆ ಥರ ಬರುತ್ತೆ. ಇದು ಒಂಥರ ಲ್ಯಾವೆಂಡರಲ್ಲಿ ಸ್ವಲ್ಪ ಡಾರ್ಕ್ ಬರುತ್ತೆ. ಇದು ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ, ಆದರೆ ರಿಯಲ್ ಆಗಿ ತುಂಬ ಚೆನ್ನಾಗಿದೆ. ಆದರೆ ನಾನು ಏನು ಮಾಡಿದೆ ಅಂದರೆ, ಅವತ್ತು ಈ ಸೀರೆ ಉಟ್ಕೊಳೋ ಇದರಲ್ಲಿ ಬ್ಲೌಸನ್ನು ಐರನ್ ಮಾಡೋಕ್ಕೆ ಹೋಗಿ ಸುಟ್ಕೊಂಡಿದ್ದೀನಿ. ಹಾಗಾಗಿ ಈ ಸೀರೆಗೆ ನೋಡೋಣ, ಇಲ್ಲ ಇದರಲ್ಲೇ ಹೊಲ್ಸೋದ ಇಲ್ಲ ಬೇರೆದು ಬಟ್ಟೆ ತೊಗೊಂಬಂದು ಹೊಲ್ಸೋದ ಅಂತ ನೋಡ್ತೀನಿ. ಹಾಗಾಗಿ ಬ್ಲೌಸ್ ಏನು ತೋರಿಸಲ್ಲ, ನಾರ್ಮಲಾಗಿ ಹೊಲ್ಸಿದ್ದೀನಿ, ಸ್ಟಿಚ್ ಮಾಡಿಸಿರೋದು. ಹಾಗಾಗಿ ನಾನು ಈ ಬ್ಲೌಸನ್ನು ತೋರಿಸಲ್ಲ. ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಇಲ್ಲಿ ಶೋಲ್ಡರ್ ಹತ್ರ ಎಲ್ಲ ಸ್ವಲ್ಪ ಇದಾಗಿದೆ. ಇದು ಬಂದ್ಬಿಟ್ಟು ಈ ಸೀರೆ ಬಂದ್ಬಿಟ್ಟು ವೈನ್ ಕಲರ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್. ವೈನ್ ಮತ್ತು ಗ್ರೀನ್, ವಿಡಿಯೋದಲ್ಲಿ ಯಾವ ಕಲರ್ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಲೈಟಾಗಿ ಕಾಣಿಸ್ತಿರ್ಬೋದು, ಆದರೆ ತುಂಬಾ ಚೆನ್ನಾಗಿದೆ. ರಿಯಲಿ ವಿಡಿಯೋದಲ್ಲಿ ಲೈಟಾಗಿ ಕಾಣಿಸ್ತಿದೆ ಅನಿಸುತ್ತೆ, ಆದರೆ ರಿಯಲಿ ತುಂಬಾ ಚೆನ್ನಾಗಿದೆ ಇದು ಸೀರೆ. ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇಷ್ಟಪಟ್ಟು ತಗೊಂಡಿರೋಂಥ ಸೀರೆ ಇದು. ಇವಾಗ ನಾನು ಏನು ತೋರಿಸ್ತಿದ್ದೀನಿ ಇವೆಲ್ಲ ಫೈವ್ ತೌಸಂಡ್ ಒಳಗಡೆನೆ. ಇದು ಫೋರ್ ತೌಸಂಡ್ ಏನೋ ಅನಿಸುತ್ತೆ, ಫೋರ್ ಕರೆಕ್ಟ್ ಫೋರ್ ತೌಸಂಡು ಎಷ್ಟು ಅಂತ ಕೊಟ್ಟಿದ್ದೆ. ಇದು ತಗೊಂಡಾಗಲೇ ಎರಡು ವರ್ಷ ಮೂರು ವರ್ಷ ಬಂತು. ಹಾಗಾಗಿ ನೆನಪಿಲ್ಲ ನನಗೆ ಪ್ರೈಸ್ ಎಷ್ಟು ಕೊಟ್ಟಿದ್ದೀನಿ ಅಂತ. ಕುಚ್ಚು ಸಿಂಪಲಾಗಿ ಹಾಕ್ಸಿದ್ದೀನಿ, ಬೇಬಿ ಕುಚ್ಚು ಈ ಥರ ಈ ಥರ ಬೇಬಿ ಕುಚ್ಚು. ನಾನು ಏನು ಹೇಳ್ತೀನಿ ಅಂದರೆ, ಸೀರೆಗೆ ನೀವು ಏನೇ ಮಾಡೋದಿದ್ರು ಕಾಸ್ಟ್ಲಿದು ಕುಚ್ಚನ್ನ ಹಾಕ್ಸೋಕೆ ಹೋಗ್ಬೇಡಿ. ಯಾಕಂದರೆ ನಾವು ಇವಾಗ ಪಿನ್ ಮಾಡ್ಕೊತೀವಿ, ಆ ಥರ ಅಂದಾಗ ನಮಗೆ ಕುಚ್ಚೆಲ್ಲ ಕಾಣಿಸಲ್ಲ, ಸುಮ್ಮನೆ ಅದಕ್ಕೆ ದುಡ್ಡು ವೇಸ್ಟ್ ಮಾಡ್ತೀವಿ ನಾವು. ನನಗೆ ಫಸ್ಟ್ ಇಲ್ಲಿ ಕಾಪರ್ ಕಲರು, ಇಲ್ಲೂ ಸೇಮ್ ಕಾಪರೇ, ತುಂಬಾ ಚೆನ್ನಾಗಿದೆ, ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಏನು ಇವಾಗ ಏನು ತೋರಿಸ್ತೀನಿ ನಾನು, ಈ ಸೀರೆಯ ಬ್ಲೌಸ್ ಇದು. ನಾರ್ಮಲ್ಲಾಗಿ ಮಿಷಿನ್ ವರ್ಕ್ ಮಾಡಿಸಿರುವಂಥ ಸೀರೆ. ಫ್ರಂಟ್ ಈ ಥರ ಇದೆ. ಅವಾಗೆಲ್ಲ ಏನು ಗೊತ್ತಾ, ಅವಾಗೊಂದು ಟ್ರೆಂಡ್ ಇತ್ತು ಡಿಸೈನು, ಈ ಥರ ಮಿಷಿನ್ ವರ್ಕು ಮಾಡಿಸ್ಕೋಬೇಕು ಅಂತ. ನನ್ನ ಹತ್ರ ಮಿಷಿನ್ ವರ್ಕ್ ಮಾಡಿಸಿರುವಂಥ ಸೀರೆ ಇದು ಒಂದೇ ಅನಿಸುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಹಿಂದೆ ಬ್ಲೌಸ್ ಡಿಸೈನ್. ಸ್ಲೀವಿಗೆ ಏನಿಲ್ಲ, ನಾರ್ಮಲ್ಲು. ಇದೇನಿದೆ ಸ್ಟೋನು ಇವೆಲ್ಲ ನಾನೇ ಮಾಡ್ಕೊಂಡು ನಾವೇ ಮಾಡ್ಕೊಂಡು ನಾನು ನನ್ನ ಫ್ರೆಂಡು ಮಾಡ್ಕೊಂಡಿದ್ದು. ಅರ್ಜೆಂಟಾಗಿ ಯಾವುದೋ ಫಂಕ್ಷನಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಈ ಬೀಡ್ಸ್ ಎಲ್ಲ ತೊಗೊಂಬಂದು ನಾವೇ ಮನೇಲಿ ಹಾಕ್ಕೊಂಡಿದ್ದು ಈ ಸೀರೆಗೆ. ನಾಳೆ ಇದೆ ಫಂಕ್ಷನ್ ಅಂದಾಗ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಈ ಬೀಡ್ಸ್ ಎಲ್ಲ ನಾವೇ ಹಾಕ್ಕೊಂಡಿದ್ದು. ಇದು ಈ ವೈನ್ ಕಲರ್ ಸೀರೆ ಏನು ತೋರಿಸ್ದೆ ಅದ್ರದ್ದು ಬ್ಲೌಸ್ ಇದು. ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ನನಗೆ ಹೆಂಗೆ ಕಂಫರ್ಟ್ ಆಗುತ್ತೋ ಹಂಗೆ ಹೊಲಿಸ್ಕೊಂಡಿದ್ದೀನಿ. ಇದೊಂದು ಸೀರೆ ಆಯಿತು. ಈ ಇದು ತುಂಬಾ ಹೆವಿ ವರ್ಕ್ ಇದೆ. ಈ ಸೀರೆ ಗ್ರೀನ್ ಮತ್ತು ಪಿಂಕ್, ಗ್ರೀನ್ ಮತ್ತು ಪಿಂಕ್ ಕಲರ್ ಸೀರೆ. ಇದು ಅವಾಗೆಲ್ಲ ಒಂದು ಟ್ರೆಂಡ್ ಆಗಿತ್ತು, ಗ್ರೀನು ಮತ್ತು ಮರೂನು ಪಿಂಕು ಆ ಥರ ಒಂದು ಟ್ರೆಂಡ್ ಆಗಿತ್ತು. ಅವಾಗ ತೊಗೊಂಡಿರೋವಂಥ ಸೀರೆ ಇದು. ಏನು ಗೊತ್ತಾ, ನಾವು ಹೆಣ್ಮಕ್ಳು ತಗೊಳ್ತೀವಿ, ಬಟ್ ನಾವು ಹಾಕೊಳ್ಳೋದು ಒಂದ್ಸಲ ಹಾಕೊಂಡ್ರೆ ಇನ್ನೊಂದ್ಸಲ ಹಾಕೊಳಕ್ಕೆ ಮನಸ್ಸಾಗಲ್ಲ, ಆ ಥರ ಇದು ತುಂಬ ಚೆನ್ನಾಗಿದೆ.
ಇಲ್ಲಿ ನೋಡಿ, ಈ ಥರ ಹಾಕ್ಸಿದ್ದೀನಿ. ಇದೆ ನಾನು ಹೇಳಿದ್ನಲ್ವ, ಸ್ವಲ್ಪ ಕಾಸ್ಟ್ಲಿ ಕುಚ್ಚೆಲ್ಲ ಹಾಕ್ಸ್ಬಿಟ್ರೆ ಇದು ಕಾಣಿಸೋದೇ ಇಲ್ಲ. ನಾವು ಹಿಂಗೆ ಪಿನ್ ಮಾಡ್ತೀವಲ್ವ, ಅವಾಗ ಏನೂ ಕಾಣಿಸಲ್ಲ. ಬೇಬಿ ಕುಚ್ಚು ಹಾಕ್ಸಿದ್ರು ಅದೇ ಲುಕ್ ಕೊಡುತ್ತೆ. ಹಾಗಾಗಿ ಸೀರೆಗೆ ನಾನು ಇನ್ಮೇಲೆ ಬೇಬಿ ಕುಚ್ಚೆ ಹಾಕ್ಸೋಣ ಅಂತ ಅದ್ರ ಆದಮೇಲೆ ನಾನು ಬೇಬಿ ಕುಚ್ಚೆ ಹಾಕ್ಸಿದ್ದೀನಿ. ಈ ಸೀರೆ ಬಂದುಬಿಟ್ಟು ನನ್ನ ತಂಗಿ ಮದುವೆಲಿ ತಗೊಂಡಿದ್ದು, ಫೈವ್ ತೌಸಂಡ್ ಅನಿಸುತ್ತೆ ಇದು ಸೀರೆ. ತುಂಬಾ ಚೆನ್ನಾಗಿದೆ. ಮತ್ತು ವೇರ್ ಮಾಡ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಅವಾಗೆಲ್ಲ ಈ ಸೀರೆ ಸ್ವಲ್ಪ ಟ್ರೆಂಡ್ ಆಗಿತ್ತು. ಅವಾಗ ತೊಗೊಂಡಿರೋಂಥ ಸೀರೆ, ಎರಡು ವರ್ಷದ ಹಿಂದೆ ತಗೊಂಡಿರುವಂಥ ಸೀರೆ ಇದು. ತುಂಬಾ ಚೆನ್ನಾಗಿದೆ. ಮತ್ತು ಉಟ್ಕೊಂಡ್ರೆ ಅಷ್ಟಾಗಿ ಹೆವಿ ಹೆವಿ ಅನಿಸಲ್ಲ, ಲೈಟಾಗಿ ಕೂಲಾಗಿ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಇದೊಂದು ಸೀರೆ. ಇಲ್ಲಿ ಮಧ್ಯ ಮಧ್ಯ ಮ್ಯಾಂಗೋ ಡಿಸೈನ್, ಮಧ್ಯ ಮಧ್ಯ ಈ ಶಂಕ್ ಅಂದರೆ ಇದು ಮ್ಯಾಂಗೋ ಡಿಸೈನ್ ಅಂತಾರಲ್ಲ, ಮ್ಯಾಂಗೋ ಡಿಸೈನ್ ಬಂದಿದೆ ಇದು. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲೂ ಕೂಡ ಅಷ್ಟೇ ಕಾಪರ್ ಮಿಕ್ಸ್ ಪಿಂಕ್ ಬಂದಿದೆ. ತುಂಬಾ ಚೆನ್ನಾಗಿದೆ, ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಇದ್ರ ಬ್ಲೌಸ್. ನಾನು ಏನು ತೋರಿಸ್ದೆ ಇವಾಗ ಗ್ರೀನ್ ಕಲರು, ಅದ್ರ ಬ್ಲೌಸು ಇದು ನೋಡಿ, ಬ್ಯಾಕ್ ಡಿಸೈನ್. ನಾನು ವಿಡಿಯೋ ತೋರಿಸಿ, ಫೋಟೋ ತೋರಿಸಿ ಇದೇ ಡಿಸೈನ್ ಬೇಕು ಅಂತ ನನ್ನ ತಂಗಿ ಮದುವೆಗೆ ಮಾಡಿಸ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ. ಇಲ್ಲಿ ಈ ಡಿಸೈನ್ ನಾನು ಫೋಟೋ ತೋರಿಸಿ ಇದೇ ಡಿಸೈನ್ ಬೇಕು ನನಗೆ ಅಂತ ಮಾಡಿಸ್ಕೊಂಡಿದ್ದು. ಒಂಥರ ಇದು ಯು ಶೇಪಲ್ಲಿ ಇಲ್ಲಿ ವಿ ಥರ ಮಾಡಿಸಿ ಹೊಲಿಸಿರೋದು ನಾನು. ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಬುಟ್ಟ ಬುಟ್ಟ, ಇಲ್ಲೆಲ್ಲ ಬ್ಯಾಕ್ ಸೈಡೆಲ್ಲ ಬುಟ್ಟ ಬುಟ್ಟ ಹೊಲಿಸಿದ್ದೀನಿ. ಇದು ಬರೀ ಒಂದು ಬ್ಲೌಸು ಸ್ಟಿಚ್ ಮಾಡಲಿಕ್ಕೆ ತ್ರೀ ತೌಸಂಡ್ ಸ್ಟಿಚ್ಚು ಮತ್ತು ವರ್ಕ್ ಮಾಡಲಿಕ್ಕೆ ಅವಾಗಲೇ ಒಂದು ಎರಡು ವರ್ಷದ ಹಿಂದೆಯೇ three thousand three and half ತೊಗೊಂಡಿದ್ರು. ಇವಾಗ ಇವಾಗೆಲ್ಲ ತುಂಬ ಇದೆ ಇದು. ಇಲ್ಲಿ ಮಾತ್ರ ಅವರೇ ಅವ್ರಿಗೆ ಇಷ್ಟ ಆಗಿರೋ ಡಿಸೈನ್ನ ಹಾಕಿದ್ದಾರೆ. ನಾನು ಇಲ್ಲೆಲ್ಲ ಏನೂ ತೋರಿಸಿರ್ಲಿಲ್ಲ, ಒಟ್ಟು ಇಲ್ಲಿ ಡಿಸೈನ್ ಮಾಡಿ ಅಂತ ಹೇಳಿದೆ. ಅವರು ಇದು ಈ ಡಿಸೈನ್ನ ಮಾಡಿದ್ದಾರೆ. ಕಾಣಿಸ್ತಿದ್ಯಾ? ಮ್ಯಾಂಗೋ ಡಿಸೈನು ಮತ್ತು ಈ ಥರ ಲೀಫ್ ಥರ ಡಿಸೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಸಿ ಹಾಕೊಂಡ್ರೆ ಸಖತ್ತು ಗ್ರ್ಯಾಂಡ್ ಲುಕ್ ಕೊಡುತ್ತೆ ತುಂಬಾ. ಇಲ್ಲೆಲ್ಲ ಮತ್ತು ಇಲ್ಲೆಲ್ಲ ಬುಟ್ಟ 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 ಹಾಕ್ಸಿದ್ದಾರೆ. ಕಾಪರ್ ಬಿಡ್ಸಿಂದ ಮಾಡಿದ್ದಾರೆ. ಯಾಕಂದರೆ ಇದಕ್ಕೂ ಕಾಪರ್ ಇರೋದ್ರಿಂದ ಕಾಪರ್ ಬಿಡ್ಸಿಂದ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದು ನಾನು ಒಂದೇ ಸಲ ಹಾಕೊಂಡಿದ್ದು ಅವಳ ಮದುವೆಯಲ್ಲಿ ರಿಸೆಪ್. ಈ ಸೀರೆ ಬಂದ್ಬಿಟ್ಟು ನನ್ನ ಸೀಮಂತದ ಸೀರೆ ಇದು. My favourite sari ಅನ್ಬೋದು ಇದನ್ನು. ಯಾಕಂದರೆ ಇದು ನನ್ನ ಮಗನ ಸೀಮಂತದ ಸೀರೆ. ತುಂಬಾ ಸಾಫ್ಟಾಗಿದೆ ಇದು. ಸೀಮಂತಕ್ಕೆ ಆಲ್ಮೋಸ್ಟ್ ಗ್ರೀನ್ ಸ್ಯಾರಿ ಹಾಕಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಗ್ರೀನ್ ಸ್ಯಾರಿಲಿ ಸ್ವಲ್ಪ ಡಿಫ್ರೆಂಟಾಗಿರೋದು ಹುಡ್ಕೋಣ ಅಂತ ಈ ಆರೆಂಜ್ ವಿತ್ ಗ್ರೀನ್ನ ನಾನು ಚಾಯ್ಸ್ ಮಾಡಿದ್ದು. ಗ್ರೀನ್ ಮತ್ತು ಆರೆಂಜ್ ತುಂಬಾ ಚೆನ್ನಾಗಿದೆ ಕಾಂಬಿನೇಷನು, ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ನನ್ನ ನನ್ನ ಮಗಗೆ ಇವಾಗ ಫೈವ್ ಇಯರ್ಸ್, ಇದು ಮೂರು ವರ್ಷ ನಾಲ್ಕು ವರ್ಷ ಆಯ್ತು ಇದು. ಇದು ಫೋರ್ ತೌಸಂಡ್ ಏನೋ ಕೊಟ್ಟಿದ್ದೆ ಅವಾಗ, ಫೋರ್ ತೌಸಂಡ್ ಎಷ್ಟೋ. ತುಂಬಾ ಚೆನ್ನಾಗಿದೆ ಸೀರೆ, ಸಾಫ್ಟಾಗಿ ಹಾಕ್ಕೊಂಡ್ರೆ ಒಂಥರ ಕೂಲ್ ಫೀಲ್ ಫೀಲ್ ಕೊಡುತ್ತೆ, ಅಷ್ಟು ಹೆವಿ ಅನಿಸಲ್ಲ. ತುಂಬಾ ಚೆನ್ನಾಗಿದೆ ಸೀರೆ. Orange with normal same full ಸೀರೆ ಇದೇ ಥರ ಇರೋದು. ಸೆರ್ಗು ಮಾತ್ರ ಸೆರ್ಗು ಮಾತ್ರ ಈ ಥರ ಗ್ರೀನ್ ಬರುತ್ತೆ. ಈ ಥರ ಫುಲ್ಲು ಗ್ರೀನ್ ಗ್ರೀನ್ ಮತ್ತು ಕಾಪರ್ ಬರುತ್ತೆ. ಗ್ರೀನ್ ಮತ್ತು ಕಾಪರ್ ಫುಲ್ಲು ಈ ಸೆರಗು ಬರುತ್ತಲ್ವ, ಅಲ್ಲಿವರೆಗೂ ಗ್ರೀನ್ ಮತ್ತು ಕಾಪರ್ ಬರುತ್ತೆ. ಅದನ್ನು ಬಿಟ್ಟರೆ ಮತ್ತು ಫುಲ್ ಸೀರೆ ಆರೆಂಜ್ ವಿತ್ ಗ್ರೀನ್, ಇದು ಬಾರ್ಡ್ರ್ ಗ್ರೀನ್ ಬರುತ್ತೆ, ಇದು ಫುಲ್ ಸೀರೆ ಆರೆಂಜ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹೈ ಲುಕ್ ಕೊಡುತ್ತೆ ಇದು. ತುಂಬಾ ಸಾಫ್ಟಾಗಿ ತುಂಬಾ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ ಈ ಸೀರೆ. ಇದು ನನಗೆ ಈ ಸ್ಪೆಷಲ್ ಅನ್ಕೋ ಸ್ಪೆಷಲ್ ಅಂತಲೇ ಹೇಳಬೇಕು ಈ ಸೀರೆನ, ಅಷ್ಟು ಇಷ್ಟ ನನಗೆ. ಆದರೆ ಒಂದೇ ಸಲ ಹಾಕಿರೋದು ನಾನು. ನನ್ನ ಮಗನ ಸೀಮಂತಕ್ಕೆ ಹಾಕಿದ್ದ ಆಮೇಲೆ ಯಾವ ಫಂಕ್ಷನಿಗೂ ಹಾಕಿಲ್ಲ. ನನ್ನ ತಂಗಿ ಒಂದ್ಸಲ ವೇರ್ ಮಾಡಿದ್ಲು ಅಷ್ಟೇ. ಇದನ್ನು ಬಿಟ್ಟರೆ ನಾನು ಹಾಗೆ ನನ್ನ ನನ್ನ ಸೀರೆಗಳು ತಗೋಬಿಟ್ರೆ ಒಂದು ಸಲ ಹಾಕಿದ ಸೀರೆ ಮತ್ತು ಇನ್ನೊಂದು ಸಲ ಹಾಕೋಕ್ಕೆ ಸುಮಾರು ಟೈಮ್ ತೊಗೊತೀನಿ. ಎಲ್ಲ ಹೆಣ್ಮಕ್ಳದ್ದು ಅದೇ ಪ್ರಾಬ್ಲಮ್ ಅನಿಸುತ್ತೆ. ಇದೊಂದಾಯ್ತಾ. ನಾನು ಇದಕ್ಕೆ ಕುಚ್ಚು ಬಂದುಬಿಟ್ಟು ಕುಚ್ಚು ಬಂದುಬಿಟ್ಟು ಇದು ಈ ಥರ ಹಾಕ್ಸಿದ್ದೆ, ಲೀಫ್ ಮತ್ತು ಈ ಥರ ಬೀಡ್ಸ್ ಹಾಕಿ ಮಾಡಿಸಿದ್ದೆ. ಇದು ಅವಾಗಲೇ ಸೆವೆನ್ ಫಿಫ್ಟಿನೋ ಏಯ್ಟೀನ್ ಏಯ್ಟ್ ಹಂಡ್ರೆನೋ ಏಯ್ಟ್ ಹಂಡ್ರೆಡ್ ಕೊಟ್ಟು ಕುಚ್ಚು ಹಾಕ್ಸಿದ್ದೆ ನಾನು. ಇದು ವೇಸ್ಟ್ ಅಂತ ಅನಿಸ್ತು ನನಗೆ. ಯಾಕಂದರೆ ನಾರ್ಮಲಾಗಿ ನಾವು ನಾನು ಹೇಳ್ದಂಗೆ ಬೇಬಿ ಕುಚ್ಚೇ ಬೆಟರ್ ಅನಿಸುತ್ತೆ ಸೀರೆಗಳಿಗೆ. ಇದು ನನ್ನ ಮಗನ ಸೀಮಂತದ ಸೀರೆ, ಅಂದರೆ ನನ್ನ ಸೀಮಂತದ್ದು ನನ್ನ ಮಗ ಹೊಟ್ಟೆಲಿದ್ದಾಗ. ಇದು ಇದ್ರ ಇದೇನು ಆರೆಂಜ್ ನನ್ನ ಸೀಮಂತದ ಸೀರೆ ಅಂತ ತೋರಿಸಿದ್ನಲ್ವ, ಆ ಸೀಮಂತದ ಬ್ಲೌಸು. ಇಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲೇ ಒಬ್ಬರು ಆಂಟಿ ಇದ್ದರು, ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದು ಈ ಸೀರೆನ. ಇಲ್ಲಿ ಪಕ್ಕದಲ್ಲೇ ಇರೋದ್ರಿಂದ ಅವಾಗ ನನಗೆ ಜಾಸ್ತಿ ಎಲ್ಲೂ ಹೊರಗಡೆ ಹೋಗೋಕ್ಕಷ್ಟು ಕಂಫರ್ಟಬಲ್ ಆಗ್ತಿರ್ಲಿಲ್ಲ. ಹಾಗಾಗಿ ಅವಾಗ ಇವ್ರ ಹತ್ರನೇ ನಾನು ನಮ್ಮ ಪಕ್ಕದ ಮನೆಯವ್ರ ಹತ್ರನೇ ಇದು ಸ್ಟಿಚ್ ಮಾಡಿಸಿದ್ದು. ಇದು ಟ್ಯಾಗ್ ಏನು ಮಾಡಿದ್ದಾರೆ ಅಂದರೆ ಅವ್ರು ರೆಡಿ ಟ್ಯಾಗ್ ಹಚ್ಬಿಟ್ಟಿದ್ದಾರೆ. ರೆಡಿ ಟ್ಯಾಗ್ ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, ಈ ಥರ ಪದೇ ಪದೇ ಉದ್ರುಕೊಂಡು ಹೋಗೋದು, ಈ ಥರ ಬಿಚ್ಕೊಳ್ಳೋದು, ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಸೀರೆಯಲ್ಲೇ ಟ್ಯಾಗ್ ಮಾಡಿಸೋದು ಬೆಟರ್ ಅನಿಸುತ್ತೆ. ನಾನು ಇತ್ತೀಚೆಗೆ ನಾನು ಮಾಡಿಸುವಂಥ ಸೀರೆಗೆ ರೆಡಿ ಟ್ಯಾಗ್ ಹಾಕಿದ್ರೆ ನಾನು ಅದನ್ನು ಫುಲ್ ಕಂಪ್ಲೀಟಾಗಿ ಬಿಚ್ಚಿಸ್ಬಿಡ್ತೀನಿ. ನಾನು ನನಗೆ ಟ್ಯಾಗ್ ಬೇಡ, ನನಗೆ ಸೀರೆಯಲ್ಲೇ ಟ್ಯಾಗ್ ಮಾಡಿಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇದು ರೆಡಿ ಟ್ಯಾಗ್ ಹಾಕಿದ್ರೆ ಅಷ್ಟು ಕಂಫರ್ಟ್ ಇರೋಲ್ಲ, ಬ್ಲೌಸ್ ಎಲ್ಲ ಇಲ್ಲೆಲ್ಲ ಇಳಿಯೋದು ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಾನು ರೆಡಿ ಟ್ಯಾಗ್ ಹಾಕ್ಸಲ್ಲ. ಫ್ರಂಟ್ ಈ ಥರ ಇದೆ, ಹಿಂದೆ ಬಂದುಬಿಟ್ಟು ಈ ಥರ ಇದೆ. ಇದೊಂಥರ ಮ್ಯಾಂಗೋ ಡಿಸೈನಲ್ಲಿ ಹೊಲಿಸಿದ್ದು ನಾನು. ಅವಾಗೆಲ್ಲ ಇದು ಸ್ವಲ್ಪ ಟ್ರೆಂಡ್ ಇತ್ತು, ಹಾಗಾಗಿ ಈ ಥರ ಹೊಲಿಸಿದ್ದು. ಸ್ಲೀವ್ ಬಂದುಬಿಟ್ಟು ಇಲ್ಲಿ ಫ್ರಿಲ್ ಫ್ರಿಲ್ಲು ಇಲ್ಲಿ ನಾರ್ಮಲ್ ಸ್ಲೀವ್ ಥರ ಹೊಲಿಸಿದ್ದೆ. ಇಲ್ಲಿ ಸ್ಲೀವ್ ಹತ್ರ ಬಂದುಬಿಟ್ಟು ಇಲ್ಲಿ ಸಣ್ಣ ಸಣ್ಣ ಬೀಡ್ಸ್ ಥರ ಹಾಕ್ಸಿದ್ದೆ ನಾನು. ಈ ಥರ ಸಣ್ಣ ಸಣ್ಣ ಬೀಡ್ಸ್ ಥರ ಹಾಕ್ಸಿದ್ದೆ. ಇಲ್ಲಿ ಪುಟಾಣಿ ಪುಟಾಣಿ ಬೀಡ್ಸ್ ಥರ ಇಲ್ಲಿ ಹಾಕ್ಸಿದ್ದೆ ನಾನು. ಇಲ್ಲಿ ಆ್ಯಕ್ಚುಲಿ ಇದು ಫ್ರಿಲ್ ಥರ ಮಾಡಿ ಇಲ್ಲಿ ವರ್ಕ್ ಮಾಡಿ ಅಂತ ಹೇಳಿದ್ದೆ. ಅವರು ಈ ಥರ ಸ್ಟೋನ್ ಹಾಕಿದ್ದಾರೆ, ಅಂದರೆ ಬೀಡ್ಸ್ ಇರುತ್ತಲ್ವ, ಆ ಬೀಡ್ಸ್ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ನಾನು ಇದು ನನ್ನ ಮಗನ ಸೀಮಂತದ ಸ್ಯಾರಿದು ಬ್ಲೌಸ್. ಫ್ರೆಂಡ್ ನಾನು ನಾರ್ಮಲಾಗಿ ಯಾವ ಡಿಸೈನ್ ಏನು ಹೊಲಿಸಿಲ್ಲ ನಾನು, ನಾರ್ಮಲಾಗಿ.
ಇನ್ನು ಬ್ಯಾಕ್ ಸೈಡ್ ನಾನು ಬೋಟ್ ನೆಕ್ ಆ ಥರ ಸ್ಟಿಚ್ ಮಾಡಿಸಿ, ಬೋಟ್ ನೆಕ್ ಡಿಸೈನ್ ಇಡಿಸಿ ನಾನು ಸ್ಟಿಚ್ ಮಾಡಿಸಿದ್ದೀನಿ.
ನೆಕ್ಸ್ಟ್ ಸೀರೆ ಬಂದ್ಬಿಟ್ಟು ಇದು. ಈ ಸೀರೆ ನೀವು ಈ ವಿಡಿಯೋ ನೋಡಿರ್ಬೋದು ನೀವು. ಈ ಸೀರೆ ಲೈಟ್ ಗೋಲ್ಡ್ ಮತ್ತು ಗ್ರೀನ್ ಬಂದಿದೆ. ಅಂದರೆ ಇದು ಗ್ರೀನು ಫುಲ್ಲು ಈ ನಾರ್ಮಲ್ ಗ್ರೀನ್ ಥರ ಅಲ್ಲ, ಬೇರೆ ಥರ ಡಿಫ್ರೆಂಟ್ ಗ್ರೀನ್ ಬರುತ್ತೆ. ಇದು ಗೋಲ್ಡ್ ಮಿಕ್ಸ್ ವೈಟ್ ಗ್ರೇ ಥರ ಬಂದಿದೆ. ತುಂಬ ಚೆನ್ನಾಗೇ ಇದೆ ಈ ಸೀರೆ. ಇದು ನನ್ನ ಫ್ರೆಂಡ್ ಸೀಮಂತಕ್ಕೆ ಸ್ಟಿಚ್ ಮಾಡಿಸಿದಂಥ ಸೀರೆ, ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ತ್ರೀ ಆ್ಯಂಡ್ ಹಾಫು ಏನೋ ಇರಬೇಕು. ಪ್ರೈಸ್ ಅಂದರೆ ನಾವು ತಗೊಂಡಿರೋದ್ರಿಂದ ಸುಮಾರು ದಿನಗಳಾಗಿರುತ್ತೆ, ಎಷ್ಟು ಕೊಟ್ಟಿರ್ತೀವಿ ಅಂತ ನೆನಪಿರಲ್ಲ. ಕುಚ್ಚು ಮಾತ್ರ ಈ ಥರ. ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರೇ ಹಾಕ್ಕೊಡ್ತಾರೆ. ತ್ರೀ ಹಂಡ್ರೆಡ್ ಏನೋ ಕೊಟ್ಟು ಹಾಕ್ಸಿ ಅಂತ ಹಾಕ್ಸಿದಂಥ ಕುಚ್ಚಿದು ತುಂಬ ಚೆನ್ನಾಗಿದೆ. ಅಂದರೆ ನಾವು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಅವರು ಈ ಕುಚ್ಚೆಲ್ಲ ಸ್ವಲ್ಪ ಚೆನ್ನಾಗಿ ಹಾಕ್ಕೊಡ್ತಾರೆ. ಕಾಂಬಿನೇಷನ್ ಬಂದುಬಿಟ್ಟು ಇದು ಸೆರಗು, ಇದು ಫುಲ್ಲು ಗ್ರೀನ್. ಸೆರಗು ಮತ್ತು ಗ್ರೀನ್ ತುಂಬಾ ಚೆನ್ನಾಗಿದೆ. ಫುಲ್ಲು ಸೀರೆನೂ ಫುಲ್ಲು ಸೀರೆ ಹೀಗೆ ಬರುತ್ತೆ, ಹಾಗಾಗಿ ನಾನು ಫುಲ್ ಓಪನ್ ಮಾಡ್ತಾ ಇಲ್ಲ. ಬ್ಲೌಸ್ ಬಂದುಬಿಟ್ಟು ಈ ಥರ ಡಿಸೈನ್ ಮಾಡಿಸಿದ್ದೀನಿ ನಾನು. ನಾರ್ಮಲಾಗಿ ರೌಂಡ್ ನೆಕ್ ಇಡಿಸಿ ಬ್ಲೌಸ್ ಲೀಫ್ ಲೀಫ್ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ನಾನು ಫೋಟೋ ತೋರಿಸಿ ಮಾಡಿಸ್ಕೊಂಡೆ, ಸಿಂಪಲಾಗಿ ಮಾಡಿಕೊಡಿ ಅಂದಿದ್ದಕ್ಕೆ ಈ ಥರ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಸಖತ್ತಾಗಿ ತುಂಬ ರೀಸ್ ಡಿಸೆಂಟ್ ಲುಕ್ಕು ಮತ್ತು ತುಂಬ ಚೆನ್ನಾಗಿದೆ ಇದು ಸೀರೆ. ಬ್ಲೌಸಿಗೆ ಈ ಥರ ವರ್ಕ್ ಮಾಡಿಸಿದ್ದೀನಿ, ಅಂದರೆ ಒಂದು ಲೇಯರ್ ಲೀಫ್ ಥರ ಮಾಡಿಸಿ ಬುಟ್ಟ ಬುಟ್ಟ ಮಾಡಿಸಿದ್ದೀನಿ. ಸಿಂಪಲ್ ಆಗಿದ್ರೂ ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ಈ ಥರ. ನಾನು ಜಾಸ್ತಿ ಹೆವಿ ವರ್ಕ್ ಮಾಡ್ಸೋಕ್ಕೆ ಹೋಗಿಲ್ಲ, ಸಿಂಪಲ್ ಆಗಿರಲಿ ಅಂತ. ಇದು ಯಾಕಂದರೆ ಸ್ವಲ್ಪ ಸೀರೆ ಗ್ರ್ಯಾಂಡ್ ಲುಕ್ ಕೊಡೋದ್ರಿಂದ ನಾನು ಬ್ಲೌಸ್ ಅಷ್ಟಾಗಿ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿಲ್ಲ. ಫ್ರಂಟ್ ಬಂದುಬಿಟ್ಟು ಈ ಥರ ಇರುತ್ತೆ. ನಾರ್ಮಲ್ ರೌಂಡ್ ನೆಕ್ ಆ ಥರ ಇಡಿಸಿ ನಾರ್ಮಲಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಇದು ಬಾರ್ಡ್ರು ಯಾಕೆ ಇಲ್ಲಿ ಹಚ್ಚಿದ್ದಾರೆ ಅಂದರೆ, ಇಲ್ಲಿ ಹಿಂದ್ಗಡೆ ಬಾರ್ಡ್ರು ಬರೋದ್ರಿಂದ ಇಲ್ಲಿ ವರ್ಕ್ ಮಾಡಿದಾಗ ಇದಕ್ಕೂ ಮತ್ತು ಈ ವರ್ಕಿಗೂ ಅಷ್ಟು ಹೈಲೈಟ್ ಆಗಿ ಕಾಣಿಸಲ್ಲ, ಇದೇ ಸ್ವಲ್ಪ ಹೈಲೈಟ್ ಆಗುತ್ತೆ, ಇದು ಡಿಸೈನ್ ಅಷ್ಟು ಹೈಲೈಟ್ ಆಗಲ್ಲ ಅಂತ ಮುಂದ್ಗಡೆ ಬಾರ್ಡ್ರು ತೆಗೆದು ಇಲ್ಲಿ ಹಚ್ಚಿದ್ದಾರೆ. ಮುಂದ್ಗಡೆ ಅಂದರೆ ನಾವು ಸೆರಗು ಹಾಕ್ತೀವಲ್ವ, ಅವಾಗ ಇಲ್ಲೂ ಚೆನ್ನಾಗಿ ಕಾಣಿಸುತ್ತೆ, ಸ್ಯಾರಿ ಬಾರ್ಡ್ರಿಗೂ ಈ ಬಾರ್ಡರಿಗೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಇಲ್ಲಿ ಹಚ್ಚಿದ್ದೀನಿ. ಈ ಥರ ಇದೆ ಈ ಈ ಸೀರೆದು ಈ ಬ್ಲೌಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ಈ ಡಿಸೈನ್ ಬೇಕು ಅಂದರೆ ನೀವು ಸ್ಟಿಚ್ ಮಾಡ್ಬೋದು. ಇದಕ್ಕೆ ನಾನು ವರ್ಕ್ ಮಾಡಿಸ್ಲಿಕ್ಕೆ ಒನ್ ತೌಸಂಡ್ ಏನೋ ಅಷ್ಟೇ ಕೊಟ್ಟಿದ್ದು. ಆ ಒನ್ ತೌಸಂಡಿಗೆ ಸ್ವಲ್ಪ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ ಅವರು. ನನ್ನ ಸ್ಯಾರಿ ಯಾಕೆ ಜಾಸ್ತಿ ಕಾಸ್ಟ್ಲಿ ತೊಗೊಳಲ್ಲ ಅಂದರೆ, ನಾವು ಸ್ಯಾರಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಿಬಿಟ್ರೆ ಮತ್ತು ಬ್ಲೌಸಿಗೂ ಕೂಡ ನಾವು ಜಾಸ್ತಿ ಮತ್ತು ವರ್ಕ್ ಮಾಡಿಸೋದು ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ನಾನು ಸ್ಯಾರಿಗೆಲ್ಲ ಜಾಸ್ತಿ ಅಂದರೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಆನಿಯನ್ ಪಿಂಕ್ ಅಂತಾರಲ್ವ, ಆನಿಯನ್ ಪಿಂಕ್ ಕಲರ್ ಸೇಮ್ ಅಷ್ಟೇ. ಇದು ಆನಿಯನ್ ಪಿಂಕ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಹಾಕೊಂಡಾಗ ತುಂಬಾ ಸಿಂಪಲ್ ಆಗಿದೆ, ಅಂದರೆ ಎಲಿಗೆಂಟಾಗಿ ಸೂಪರಾಗಿ ಕಾಣಿಸುತ್ತೆ. ಇದು ನನ್ನ my favourite sari ಅನ್ಬೋದು, ಅಷ್ಟು ಚೆನ್ನಾಗಿದೆ ಈ ಸೀರೆ. ಇದು ಕಾಸ್ಟ್ ಬಂದುಬಿಟ್ಟು ಮೂರು ಸಾವಿರ, ತ್ರೀ ತೌಸಂಡ್ ಕೊಟ್ಟು ತಗೊಂಡಿದ್ದು, ರೀಸೆಂಟಾಗಿ ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದು ಪರ್ಪಲ್ ಮತ್ತು ಪಿಂಕ್, ಆನಿಯನ್ ಪಿಂಕ್ ಮಿಕ್ಸ್ ಬಂದಿರೋದು, ಮತ್ತು ಮಧ್ಯೆ ಫ್ಲವರ್ ಫ್ಲವರ್ ಆ ಥರ ಬಂದಿದೆ. ಸೆರಗು ಬಂದುಬಿಟ್ಟು ಸೆರಗು ಬಂದುಬಿಟ್ಟು ಈ ಥರ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಕುಚ್ಚು ನಾನು ಇದೇ ಥರ ಹಾಕ್ಸಿದ್ದು, ನನ್ನ ಫ್ರೆಂಡ್ ಹತ್ರನೇ ಹಾಕ್ಸಿರೋದು. ಅವರು ನಾವು ರೆಗ್ಯುಲರ್ ಆಗಿ ಅಲ್ಲೇ ಕೊಡೋದ್ರಿಂದ ಸ್ವಲ್ಪ ಈ ಈ ಕುಚ್ಚೆಲ್ಲ ಒಂದು ತ್ರೀ ಫಿಫ್ಟಿ ಆ ಥರ ಎಲ್ಲ ಹಾಕ್ಕೊಡ್ತಾಳೆ. ಹಾಗಾಗಿ ಅವ್ರ ಹತ್ರನೇ ನಾನು ಕುಚ್ಚೆಲ್ಲ ಹಾಕ್ಸೋದು. ತುಂಬ ಚೆನ್ನಾಗಿದೆ. ಮತ್ತು ಹಾಕ್ಕೊಂಡ್ರೆ ರೀಸ್ ಡೀಸೆಂಟ್ ಲುಕ್ಕು, ಅಕ್ಷಿಯಲ್ ಕಲರ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಅಷ್ಟು ಬಂದುಬಿಟ್ಟು ತ್ರೀ ತೌಸಂಡ್. ನಾನು ಯಾಕೆ ಸೀರೆಗೆಲ್ಲ ಜಾಸ್ತಿ ನಾನು ಇನ್ವೆಸ್ಟ್ ಮಾಡಲ್ಲ ಅಂದರೆ, ಒಂದು ಸಲ ಹಾಕ್ಕೊಂಡ್ರೆ ಮತ್ತೆ ನಾನು ಇನ್ನೊಂದು ಸಲ ಹಾಕೊಂಡ್ರೆ ನಾನು ಮತ್ತೆ ಹಾಕ್ಕೊಳೋದು ತುಂಬ ಟೈಮ್ ತಗೊಳ್ತೀನಿ. ಹಾಗಾಗಿ ನಾನು ಜಾಸ್ತಿ ಸೀರೆಗೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಇವಾಗ ಹಾಕೊಂಡೆ ಅಂದರೆ ಮತ್ತಿನ್ನು ಒಂದು ವರ್ಷ ಬಿಟ್ಟು ಸೀರೆ, ನಮ್ಮ ಮನೆ ಫಂಕ್ಷನ್ ಅಂದರೆ ನಮ್ಮ ಮನೆ ಫಂಕ್ಷನ್ ಏನಾದರೂ ಇದ್ದರೆ ಮಾತ್ರ ನಾನು ಕಾಸ್ಟ್ಲಿ ಸೀರೆ ತಗೊಳೋದು. ಇವಾಗ ಹೊರಗಡೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ ಇತ್ತು ಅಂದರೆ ನಾನು ಜಾಸ್ತಿ ಕಾಸ್ಟ್ಲಿ ಸೀರೆ ಆ ಥರ ಎಲ್ಲ ತಗೊಳಲ್ಲ. ಹಾಗಾಗಿ ನಾನು ಜಾಸ್ತಿ ಸೀರೆಗೆ ಇನ್ವೆಸ್ಟ್ ಮಾಡಲ್ಲ. ಮತ್ತು ನಾವು ಸೀರೆನೂ ಕಾಸ್ಟ್ಲಿ ತೊಗೊಂಡು ಬ್ಲೌಸಿಗೂ ಸುಮಾರು ಇವಾಗಿಲ್ಲ ಅಂದ್ರೂ ಸ್ಟಿಚಿಂಗಿಗೆ ಮತ್ತು ಡಿಸೈನಿಗೆ ಅಂತಲೇ ಇಲ್ಲಾಂದ್ರೂ ಒಂದು ಫೈವ್ ತೌಸಂಡ್ ಆದರೂ ಬೇಕೇ ಬೇಕು. ಹಾಗಾಗಿ ನಾನು ಸೀರೆಗೆಲ್ಲ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಸಿಂಪಲ್ ಆಗಿರೋ ಒಂದು three thousand, two and half, three and half ಆ ಥರ ಎಲ್ಲ ತೊಗೊಂಡು ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ವರ್ಕ್ ಮಾಡಿಸ್ಕೊಳ್ತೀನಿ. ಅದು ಮತ್ತೆ ಒಂದು ಸಲ ಹಾಕಿದ್ದು ಮತ್ತೆ ಮತ್ತೆ ಬೇರೆ ಫಂಕ್ಷನಿಗೆ ಹಾಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಾನು ಜಾಸ್ತಿ ಸೀರೆಗೆಲ್ಲ ಇನ್ವೆಸ್ಟ್ ಮಾಡಲ್ಲ. ಅಂದರೆ ಒಬ್ಬೊಬ್ಬರು ಚಾಯ್ಸು ಒಂದೊಂದು ಥರ ಇರುತ್ತೆ. ಕೆಲವರಿಗೆ ಕಾಸ್ಟ್ಲಿ ತೊಗೋಬೇಕು ಅಂತ ಅನಿಸುತ್ತೆ, ಕೆಲವರಿಗೆ ಕಾಸ್ಟ್ಲಿ ಬೇಡ ನಾರ್ಮಲ್ ಅಂತಾರೆ, ಕೆಲವ್ರು ನನ್ನ ಥರನೂ ಯೋಚನೆ ಮಾಡ್ತಾರೆ, ಕೆಲವರು ಈ ಥರ ಕಾಸ್ಟ್ಲಿ ತೊಗೊಳ್ಳಿ, ಆದರೆ ಕಾಸ್ಟ್ಲಿ ತೊಗೋಬೇಡಿ ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ. ಬಟ್ ಏನು ಗೊತ್ತಾ, ನಾವು ಕಾಸ್ಟ್ಲಿ ತೊಗೊಂಡ್ರೆ ಅದು ಒಂದು ಸಲ ಉಟ್ಕೊಂಡ್ರೆ ತುಂಬಾ ಕೇರ್ ತೊಗೋಬೇಕಾಗುತ್ತೆ. ಅಯ್ಯೋ ಕಾಸ್ಟ್ಲಿ ಸೀರೆ ಏನಾಗ್ಬಿಡುತ್ತೆ, ಏನಾದರೂ ಕಲೆ ಆಗ್ಬಿಡುತ್ತೋ ಏನೋ ಏನೋ ಎಂತನೋ ಅಂತ ಎಲ್ಲ ಇದಾಗುತ್ತೆ. ಹಾಗಾಗಿ ನಾನು ನನ್ನ ನನ್ನ ಮಟ್ಟಿಗೆ ನಾನು ಒಂದು three and half, three, two and half, three ಆ ಥರ ಆ ರೇಂಜಲ್ಲೇ, ಇಲ್ಲ four, four and half, five ಅಷ್ಟರಲ್ಲೇ ನಾನು ಸ್ಯಾರಿಗಳನ್ನ ತಗೊಳ್ಳೋದು. ಇಲ್ಲ ಅಂದರೆ ನಮ್ಮನೆ ಫಂಕ್ಷನ್ ಅನ್ನ ಫಸ್ಟಿಗೆ ಹೇಳಿದೆ, ನಮ್ಮನೆ ಫಂಕ್ಷನ್ ಆದರೆ ಮಾತ್ರ ನಾನು ಕಾಸ್ಟ್ಲಿ ಸೀರೆಗಳು ತಗೊಳೋದು. ಬ್ಲೌಸ್ ಬಂದುಬಿಟ್ಟು ಈ ಸೀರೆದು ನನಗೆ ಇದು ಬೇಕು ಅಂತ ನಾನು ಒಂದು ಅಂದರೆ ನನ್ನ ಫ್ರೆಂಡ್ ಒಬ್ಬರು ಹೊಲಿಸ್ಕೊಂಡಿದ್ರು, ಅವರು ಡಿಸೈನ್ ನೋಡಿ ನನಗೆ ಇದೇ ಥರ ಬೇಕು ಅಂತ ನಾನು ಹೊಲಿಸ್ಕೊಂಡಿರೋದು. ನಾನು ಜಾಸ್ತಿ ಈ ಥರ ವರ್ಕ್ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ಇದು ಹಾಕ್ಕೊಂಡಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದ್ರದ್ದೊಂದು ಫೋಟೋ ಇದ್ದರೆ ನಾನು ಹಾಕ್ತೀನಿ, ಈ ಸ್ಯಾರಿ ವೇರ್ ಮಾಡಿರೋ ಅಂಥ ಫೋಟೋ ಇದೆ.
ಥರ ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ. ಇದು ಸ್ಲೀವ್ ಬಂದ್ಬಿಟ್ಟು ಇಷ್ಟೇ ಬರೋದು. ಇಲ್ಲಿ ನಾವು ನಾರ್ಮಲಾಗಿ ಇಲ್ಲಿ ಇಲ್ಲಿ ಇದು ಏನಂತಾರೆ ಎಲ್ಬೋ ಹತ್ರ ಹೊಲಿಸ್ತೀವಿ ಅಲ್ವಾ, ಇಲ್ಲಿ ಇದು ಇಲ್ಲಿ ಬರಲ್ಲ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಮತ್ತು ಇದು ಬೀಡ್ಸ್ ವರ್ಕೆಲ್ಲ ನಾನೇ ಮಾಡಿಸಿದ್ದು, ಇದೇ ಥರ ಬೇಕು ಅಂತ ಡಿಸೈನ್ ಹುಡುಕಿ ನಾನು ಇದೇ ಥರ ಮಾಡಿಸಿರೋದು. ಯಾಕಂದರೆ ಇದರಲ್ಲಿ ಸ್ವಲ್ಪ ವೈಟ್, ಆ ಸೀರೆಯಲ್ಲಿ ವೈಟ್ ಸ್ವಲ್ಪ ಮಿಕ್ಸ್ ಬರುತ್ತೆ, ಹಾಗಾಗಿ ನಾನು ಈ ಥರ ವೈಟ್ ಬೀಡ್ಸ್ ಹಾಕಿ ಈ ಥರ ಡಿಸೈನ್ ಮಾಡಿಸ್ಕೊಂಡಿರೋದು. ನೋಡಿ ಈ ಥರ ಸ್ಲೀವ್ ಉದ್ದಾನೂ ಇಲ್ಲ ಸಣ್ಣನೂ ಇಲ್ಲ, ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದುಬಿಟ್ಟು ಈ ಥರ ಬೀಡ್ಸ್ ಥರ ವರ್ಕ್ ಮಾಡಿಸಿ ಇಲ್ಲಿ ಬುಟ್ಟ ಬುಟ್ಟ ಥರ ಹಾಕ್ಸಿದ್ದೀನಿ. ಹಿಂದ್ಗಡೆ ನಾರ್ಮಲ್ ನಾರ್ಮಲ್ ವಿ ಥರ ಮಾಡಿಸಿ, ವಿ ಅಲ್ಲ ಯು ಥರ ಮಾಡಿಸಿ ಇಲ್ಲಿ ವಿ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬುಟ್ಟ ಬುಟ್ಟ ಥರ ಮಾಡಿಸಿ ಹಾಕ್ಸಿದ್ದೀನಿ. ಬ್ಯಾಕ್ ಈ ಥರ ಇದೆ, ಫ್ರಂಟ್ ಈ ಥರ ಇದೆ. ನಾರ್ಮಲ್ ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸಿಗೂ ರೌಂಡ್ ನೆಕ್ಕೆ ಇಡ್ಸೋದು, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಇದು ಇದರ ಬ್ಲೌಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ನನ್ನ ಬ್ಲೌಸ್ ಡಿಸೈನ್. ಸುಮಾರು ಜನ ನನ್ನ ಫ್ರೆಂಡು ಇದೇ ಡಿಸೈನ್ ತೋ ನೋಡಿ ಇದೇ ಡಿಸೈನ್ ಬೇಕು ಅಂತ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಸಿಂಪಲ್ ಫಂಕ್ಷನ್ನು, ಹಾಫ್ ಸ್ಯಾರಿ ಆ ಥರ ಎಲ್ಲ ಇರುತ್ತಲ್ವ, ಅವಾಗ ಈ ಥರ ಹಾಕ್ಕೊಂಡು ಹೋದರೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಬ್ಲೌಸ್ ಇದೆ, ಎಕ್ಸ್ಟ್ರಾ ಬ್ಲೌಸು. ನನ್ನ ಮಗಂದು ಸ್ಕೂಲಲ್ಲಿ ಫಂಕ್ಷನ್ ಇತ್ತು ಅಂತ ನಾನು ಸ್ವಲ್ಪ ಡಿಸ್ ಡಿಸೈನ್ ಆಗಿ ಸ್ಟಿಚ್ ಮಾಡಿಸಿರುವಂಥ ಸ್ಯಾರಿ, ಅದನ್ನು ನಾನು ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ. ಈ ಬ್ಲೌಸು ಎಕ್ಸ್ಟ್ರಾ ಬ್ಲೌಸು ಅಂದರೆ ನನ್ನ ಮಗನ ಸ್ಕೂಲಲ್ಲಿ ಫಂಕ್ಷನ್ ಇರೋದ್ರಿಂದ ನಾನು ಲೆಹಂಗಾ ಮೇಲೆ ಬ ಅದ್ರ ಮೇಲೆ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಎಕ್ಸ್ಟ್ರಾ. ಇದು ಡಿಸೈನ್ ಆಗಿ ಸ್ವಲ್ಪ ಚೆನ್ನಾಗಿ ಹೊಲ್ಸೋಣ ಅಂತ ಹೊಲಿಸಿದ್ದೀನಿ. ಇಲ್ಲಿ ಸೈಡ್ ಇಲ್ಲಿ ಏನು ಸ್ಲೀವ್ ಬರುತ್ತೆ, ಇಲ್ಲಿ ಓಪನ್ ಮಾಡಿಸಿ ಇಲ್ಲೊಂದು ಈ ಥರ ಫ್ಲವರ್ ಬುಟ್ಟ ಥರ ಹಾಕ್ಸಿದ್ದೀನಿ. ಇದು ನಾನು ಡಿಸೈನ್ನ ತೋರಿಸಿ ನಾನು ಮಾಡಿಸ್ಕೊಂಡಿರೋಂಥ ಬ್ಲೌಸ್ ಇದು. ಫ್ರಂಟ್ ಬಂದುಬಿಟ್ಟು ಈ ಥರ ಫ್ಲವರ್ ಕಟಿಂಗ್ ಬರುತ್ತೆ, ಹಾಫ್ ಕಟಿಂಗ್ ಥರ ಹಾಫ್ ಕಟಿಂಗ್ ಥರ ಬಂದು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ನೋಡಿ ಈ ಥರ ಇದೆ ಬ್ಯಾಕ್ ಸೈಡ್. ಇದು ಯಾವ ಸೀರೆ ಮೇಲೆ ಬೇಕಾದರೂ ಹಾಕೋಬೋದು. ಇದು ಈ ಥರ ಒಂದು ಕ್ರೀಮ್ ಕಲರ್ ಬ್ಲೌಸ್ ಇತ್ತು ಅಂದರೆ ಯಾವ ಸೀರೆ ಬೇಕು ಸ ಯಾವ ಮತ್ತು ಬ್ಲೌಸ್ಗಳು ಹಾಕೊಳ್ತೀವಿ ಅನ್ನೋರು ಈ ಥರ ಕ್ರೀಮ್ ಕಲರ್ ಬ್ಲೌಸನ್ನ ತೊಗೊಂಬಂದು ಈ ಥರನೂ ಸ್ಟಿಚ್ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿದೆ, ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಬ್ಲೌಸ್ ಮೇಲಿಂದ ಒಂದು ಫೋಟೋ ಶೇರ್ ಮಾಡ್ತೀನಿ. ಹಸ್ ಅಂದರೆ ಅಟ್ಯಾಚ್ ಮಾಡಿಸಿರೋದು. ಇದು ಬಟನ್ ಬಂದುಬಿಟ್ಟು ನಾನು ಈ ಬಟ್ಟೆಲೇ ಸಣ್ಣ ಸಣ್ಣ ಬುಟ್ಟ ಬುಟ್ಟ ಥರ ಬಟನ್ ಹಾಕಿ ಅಂತ ಹೇಳಿದೆ. ಬಟ್ ಅವರು ಅವತ್ತು ಅರ್ಜೆಂಟ್ ಇರೋದ್ರಿಂದ ನನಗೆ ಇಷ್ಟು ದೊಡ್ಡ ದೊಡ್ಡ ಬುಟ್ಟ ಬುಟ್ಟ ಥರ ಹಾಕ್ಕೊಟ್ಟು ಕಳಿಸಿದ್ದಾರೆ. ಇದು ಒಂಥರ ಲುಕ್ ಕಾಣಿಸ್ತಿತ್ತು, ಹಾಗಾಗಿ ಇದೇ ಇರಲಿ ಅಂತ ನಾನು ವೇರ್ ಮಾಡಿದೆ. ತುಂಬಾ ಚೆನ್ನಾಗಿದೆ ಇದು. ಇವತ್ತಿನ ನನ್ನ Saree collection ವಿಡಿಯೋ ಇಷ್ಟ ಆಗಿತ್ತು. ನಿಮಗೇನಾದರೂ ಯಾರಿಗಾದರೂ ನನ್ನ ಸ್ಯಾರಿ ವಿಡಿಯೋ ಕಲೆಕ್ಷನ್ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನನ್ನ Saree collection ವಿಡಿಯೋ ಇಷ್ಟ ಆಗಿತ್ತು, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ನಾನು. ನಿಮಗೇನಾದರೂ ಸ್ಯಾರಿದು, ನಾನು ಆಫ್ಲೈನ್ ಆಫ್ಲೈನಲ್ಲೇ ಸ್ಯಾರಿ ಪರ್ಚೇಸ್ ಮಾಡಿರೋದು, ಆನ್ಲೈನಲ್ಲಿ ಯಾವ ಸ್ಯಾರಿನೂ ಪರ್ಚೇಸ್ ಮಾಡಿಲ್ಲ. ಹಾಗಾಗಿ ನನಗೆ ಲಿಂಕ್ ಏನು ಕೊಡೋಕ್ಕಾಗಲ್ಲ, ಬಟ್ ಬ್ಲೌಸ್ ಡಿಸೈನ್ಗಳನ್ನು ನಾನು ಶೇರ್ ಮಾಡ್ಬೋದು ಅಷ್ಟೇ.